ಅವರಿಗೆ ನೂರು ಶೇಕಡ ವಿದ್ಯಾರ್ಥಿಗಳಿಗೆ ರಿಸಲ್ಟ್ನ ಜೊತೆಗೆ ಅವರಿಗೆ ಉದ್ಯೋಗ ಸಿಗ್ತದೆ ಅಂತ ಹೇಳುವಂಥದ್ದು ಅಷ್ಟು ಕಡ ಖಂಡಿತವಾಗಿ ಹೇಳಲಿಕ್ಕೆ ನಮಗೆ ಸಾಧ್ಯವಾಗ್ತದೆ.
I T I ಶಿಕ್ಷಣ ಸಂಸ್ಥೆ ಒಂದು ತಮ್ಮ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡುವುದು ಮಾತ್ರವಲ್ಲದೆ ಪ್ರತಿಷ್ಠಿತ ಕಂಪನಿಗಳಲ್ಲಿ ಉದ್ಯೋಗವನ್ನು ಮಾಡಿಕೊಟ್ಟು ಮಕ್ಕಳ ಪಾಲಿಗೆ ಬೆಳಕಾಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯ Thumbay ಪರಿಸರದಲ್ಲಿರುವಂತಹ ಬಿ ಎ ಕೈಗಾರಿಕಾ ತರಬೇತಿ ಸಂಸ್ಥೆ ಅಂತಹ ಶ್ಲಾಘನೀಯ ಕೆಲಸ ಮಾಡ್ತಾ ಇದೆ. ಕಳೆದ ಇಪ್ಪತ್ತು ವರ್ಷಗಳಿಂದ ಗ್ರಾಮೀಣ ಭಾಗದಲ್ಲಿರುವಂತಹ ಬಡ ವಿದ್ಯಾರ್ಥಿಗಳಿಗೆ I T I ತರಬೇತಿ ನೀಡಿ ಅವರನ್ನೆಲ್ಲ ದೇಶದ ವಿವಿಧ ತಾಂತ್ರಿಕ ಕ್ಷೇತ್ರಗಳಲ್ಲಿ ಮಿಂಚುವಂತೆ ಮಾಡ್ತಾ ಇದೆ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಅದಕ್ಕೂ ಮೊದಲು ನಮ್ಮ varthabharati ಚಾನಲನ್ನು ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಬಂಧು ಮಿತ್ರರಲ್ಲಿ ಹಂಚಿಕೊಳ್ಳಿ.
ನನಗೆ ಈಗ ಬೆಂಗಳೂರಲ್ಲಿ ಸಹ ಕೆಲಸ ಸಿಕ್ಕಿದೆ, ಎಲೆಕ್ಟ್ರಾನಿಕ್ಸ್ ಮೆಕ್ಯಾನಿಕ್, ಅದು ಬಾಷ್ ಕಂಪನಿದ್ದು. ಅಲ್ಲಿ ನಾನು ನಾಡಿದ್ದು ಎಕ್ಸಾಮ್ ಆದ ಮೇಲೆ ನಾನು ಹೋಗ್ತೇನೆ.
ನನಗೆ ಕಾನ್ಏರ್ ಎಂಬ ಕಂಪನಿಯಲ್ಲಿ ಬೆಂಗಳೂರಲ್ಲಿ ಕೆಲಸ ಆಯಿತು. ನಾವಿಲ್ಲಿ ಲ್ಯಾಬಲ್ಲಿ ಒಂದು ಫಿಫ್ಟಿ ಪರ್ಸೆಂಟೇಜ್ ಕಲಿತ್ರೆ ಇನ್ನು ಅಲ್ಲಿ ಫಿಫ್ಟಿ ಪರ್ಸೆಂಟೇಜ್ ಅಲ್ಲಿ ನಾವು ಕೆಲಸ ಮಾಡ್ತಾ ಕಲೀಲಿಕ್ಕೆ ಇರ್ತದೆ. ತುಂಬ ಖುಷಿ ಆಯ್ತು ಅಲ್ಲಿ ಅದರ ಅನುಭವ.
ನಂದು ಪಿ ಯು ಸಿ ಆಗಿ ಇಲ್ಲಿ ವೆಲ್ಡರ್ ಕಲೀಲಿಕ್ಕೆ ಬಂದದ್ದು. ಟೆಂತ್ ಫೈಲ್ ಆದವರು ಕೂಡ ಇಲ್ಲಿ ವೆಲ್ಡಿಂಗ್ ಅವಕಾಶ ಇದೆ. ನಮಗೆ ಜಾಬ್ ಆ್ಯಂಡಿಸನ್ಸಲ್ಲಿ ಮಂಗಳೂರಲ್ಲಿ ಆಗಿದೆ, ಮತ್ತು ಟೊಯೋಟಾ ಕಿರ್ಲೋಸ್ಕರ್ ಬ್ಯಾಂಗ್ಳೂರಲ್ಲಿ ಕೂಡ ಆಗಿದೆ.
ನನ್ನ ಜಾಬ್ ಟೊಯೋಟಾ ಕಿರ್ಲೋಸ್ಕರಲ್ಲಿ ಜಾಬ್ ಆಯಿತು. ನಾನು ಮೆಕ್ಯಾನಿಕ್ ಡೀಸೆಲ್ ಟ್ರೈನಿಂಗ್ ಪಡಿತಾ ಇದ್ದೇನೆ ಇಲ್ಲಿ.
The speciality of the ಈ ಕಾಲೇಜ್ ಇನ್ಸ್ಟಿಟ್ಯೂಷನ್ ಅಂದರೆ ಅವರು ಹಂಡ್ರೆಡ್ ಪರ್ಸೆಂಟ್ ಜಾಬ್ ಪ್ಲೇಸ್ಮೆಂಟ್, ಅದೊಂದು ವಿಶೇಷ, ಅದು ಎಲ್ಲೂ ಇಲ್ಲ. ಯಾವ ಇದರಲ್ಲೂ ಈ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಪ್ಲೇಸ್ಮೆಂಟ್ ಕೊಡೋ ವ್ಯವಸ್ಥೆ ಯಾರು ಮಾಡಲಿಲ್ಲ. So I think this is one of the different, one of its one of its unique type of institution where they give education with the free and and job opportunities.
ತರಬೇತಿ ಅವಧಿಯಲ್ಲಿ I ಟಿಗಳಲ್ಲಿ ಒಟ್ಟು ಎರಡು ವರ್ಷದ ಕೋರ್ಸ್ ಇದೆ, ಒಂದು ವರ್ಷದ ಕೋರ್ಸ್, ಎಲ್ಲ ಇಂಜಿನಿಯರಿಂಗ್ ಕೋರ್ಸ್ಗಳೇ. ಈ ಎಲೆಕ್ಟ್ರಾನಿಕ್ಸ್ ಮೆಕ್ಯಾನಿಕ್ ಮತ್ತು ಎ ಸಿ ಮೆಕ್ಯಾನಿಕ್ ಈ ಎರಡು ಕೋರ್ಸ್ಗಳು ಎರಡು ವರ್ಷ ತರಬೇತಿ ಅವಧಿಯಾಗಿರ್ತದೆ. ಆಮೇಲೆ ವೆಲ್ಡರ್ ಮತ್ತು ಡೀಸೆಲ್ ಮೆಕ್ಯಾನಿಕ್ ಒನ್ ಇಯರ್ ಕೋರ್ಸಿಗೆ ಸಂಬಂಧಪಟ್ಟದ್ದಾಗಿದೆ. ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಮಾಡಬೇಕಾದ್ರೆ I T I ಸೇರಿದ ತಕ್ಷಣ ಪ್ಲೇಸ್ಮೆಂಟ್ ಅಂತ ಹೇಳುವಂಥದ್ದು ಬಹಳ ಸುಲಭದ ವಿಚಾರನೆಲ್ಲ. ಅವರ ಕಲಿವಿಕೆ ಅವಧಿಯಲ್ಲಿ ಅವರ ಹಾಜರಾತಿ, ಅವರ ಗುಣ, ಅವರು ಯಾವ ರೀತಿ ತರಬೇತಿಯನ್ನು ಪಡೀತಾರೆ ಅದಕ್ಕೆ ಅನುಗುಣವಾಗಿ ಅನೇಕ ಸಂಸ್ಥೆಗಳು ನಮ್ಮ ಸಂಸ್ಥೆಯನ್ನು ಅವರು ಭೇಟಿ ಮಾಡ್ತಾರೆ. ಭೇಟಿ ಮಾಡಿ ನಮ್ಮ ವಿದ್ಯಾರ್ಥಿಗಳಿಗೆ ಇಂಟರ್ವ್ಯೂ ಮಾಡ್ತಾರೆ, ರಿಟರ್ನ್ ಟೆಸ್ಟ್ ಮಾಡ್ತಾರೆ, ಆಮೇಲೆ ಮೆಡಿಕಲ್ ಟೆಸ್ಟ್ ಮಾಡ್ತಾರೆ. ಇದೆಲ್ಲ ಆದ ಮೇಲೆ ಅವನಿಗೆ ಜಾಬ್ ಸಿಗ್ತದೆ. ಆದ ಕಾರಣ ಅಷ್ಟನ್ನು ಮಾಡಬೇಕಾದ್ರೆ ಅವರಿಗೆ ಪರಿಪೂರ್ಣವಾದ ತರಬೇತಿಯನ್ನು ನಾವು ತರಬೇತಿ ಅವಧಿಯಲ್ಲಿ ಕೊಟ್ಟಿರ್ತೇವೆ. ಆದ ಕಾರಣ ನಾವು ಸ್ಪಷ್ಟವಾಗಿ ಹೇಳ್ತೇವೆ, ಅವರಿಗೆ ನೂರು ಶೇಕಡ ವಿದ್ಯಾರ್ಥಿಗಳಿಗೆ ರಿಸಲ್ಟ್ನ ಜೊತೆಗೆ ಅವರಿಗೆ ಉದ್ಯೋಗ ಸಿಗ್ತದೆ ಅಂತ ಹೇಳುವಂಥದ್ದು ಅಷ್ಟು ಕಡ ಖಂಡಿತವಾಗಿ ಹೇಳಲಿಕ್ಕೆ ನಮಗೆ ಸಾಧ್ಯವಾಗ್ತದೆ. ನಮ್ಮ ಸಂಸ್ಥೆಯಲ್ಲಿ ಒಟ್ಟು ನಾಲ್ಕು ತಾಂತ್ರಿಕ ವಿಭಾಗಗಳೇ ನಾವು ತರಬೇತಿ ನೀಡ್ತೇವೆ. ಮೆಕ್ಯಾನಿಕ್ ರೆಫ್ರಿಜರೇಷನ್ ಏರ್ ಕಂಡೀಷನಿಂಗ್ ಅಂತ, ಎಲೆಕ್ಟ್ರಾನಿಕ್ಸ್ ಮೆಕ್ಯಾನಿಕ್ ಅಂತ, ಅದಲ್ಲದೆ ಆಟೋಮೊಬೈಲ್ ಸೆಕ್ಟರ್ನಲ್ಲಿ ಡೀಸೆಲ್ ಮೆಕ್ಯಾನಿಕ್, ಅಂತ ಅತ್ಯಂತ ಪರಿಣಾಮಕಾರಿಯಾದ ಮತ್ತು ಒಳ್ಳೆಯ ಒಂದು ಇವತ್ತಿನದಂದರೆ ವೆಲ್ಡರ್ ಟ್ರೇಡ್. ಈ ನಾಲ್ಕು ಟ್ರೇಡು ಇವತ್ತು ತುಂಬ ಸ್ಕೋಪ್ ಇರುವಂಥ ಟ್ರೇಡ್. ಆಡಳಿತ ಮಂಡಳಿ ಇನ್ನಷ್ಟು ಹೆಚ್ಚಿನ ಕೋರ್ಸನ್ನು ಸ್ಟಾರ್ಟ್ ಮಾಡೋದ್ರಲ್ಲಿ ಇದೆ. ಆದರೆ ಸರ್ಕಾರದ ನಿಯಮಗಳು, ಸರ್ಕಾರಕ್ಕೆ ಸಿಗಬೇಕಾದಂಥ ಅನುದಾನ ಇದೆಲ್ಲ ಸ್ವಲ್ಪ ವಿಳಂಬ ಆಗೋದ್ರಿಂದ ತಾಂತ್ರಿಕ ತರಬೇತಿಯನ್ನು ಸಾಕಷ್ಟು ಮಟ್ಟಿಗೆ ವಿದ್ಯಾರ್ಥಿಗಳು ಕೊಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆದರೆ ಸರ್ಕಾರ ಇದನ್ನು ಅರ್ಥ ಮಾಡಿಕೊಂಡು ಸಂಸ್ಥೆಗೆ ಅನುದಾನವನ್ನು ನೀಡಿದರೆ ಗ್ರಾಮೀಣ ಮಟ್ಟದ ವಿದ್ಯಾರ್ಥಿಗಳನ್ನು ಸೇವೆ ರೂಪದಲ್ಲಿ ಒಬ್ಬ ತಾಂತ್ರಿಕ ವಿದ್ಯಾರ್ಥಿಗಳಾಗಿ ಕನ್ವರ್ಟ್ ಮಾಡಲಿಕ್ಕೆ ಇದೊಂದು ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳ್ತೇನೆ. ಆಡಳಿತ ಮಂಡಳಿಗೆ ಸರ್ಕಾರ ಸಪೋರ್ಟ್ ಕೊಟ್ಟರೆ ಇಂಥ ತರಬೇತಿ ಸಂಸ್ಥೆಗಳು ಇನ್ನಷ್ಟು ಜಾಸ್ತಿಯಾಗಿ ಬಡವರ್ಗದ ಮತ್ತು ಆ, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಉತ್ತಮವಾದ ತರಬೇತಿ ನೀಡಲಿಕ್ಕೆ ಸಾಧ್ಯ ಆಗ್ತದೆ.